Kalpas Channelಗೆ ಎಲ್ಲರಿಗೂ ಸ್ವಾಗತ. ನಾನಿವತ್ತು ತರಕಾರಿಲಿ ರೋಟಿ ಮಾಡ್ತಾಯಿದ್ದೀನಿ. ಸಖತ್ತು ಟೇಸ್ಟಿಯಾಗಿರುತ್ತೆ. ಅದ್ರ ಜೊತೆಗೆ ಒಂದು ಮಾವಿನಕಾಯಿ ಚಟ್ನಿ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ನೋಡ್ಕೊಳ್ಳೋಣ ಬನ್ನಿ. ಮೊದಲು ನೋಡಿ, ತರಕಾರಿ ಇಟ್ಕೊಂಡಿದ್ದೀನಿ. ಕೋಸು, ಕ್ಯಾರೆಟ್ 2, ಕ್ಯಾಪ್ಸಿಕಮ್ 1, ಬೀನ್ಸ್ ಸ್ವಲ್ಪ ಹಾಗೂ ಈರುಳ್ಳಿ ದಪ್ಪದ ಒಂದು, ಚಿಕ್ಕದಾದರೆ 2, ಅಷ್ಟನ್ನು ತಗೊಂಡು ಇದನ್ನು ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಚಾಪರ್ ಸಹಾಯದಿಂದ ನಾನು ಇದನ್ನು ಸಣ್ಣದಾಗಿ ಎಲ್ಲ ಕಟ್ ಮಾಡ್ಕೊಳ್ತೀನಿ ಈ ರೀತಿ. ನೀವು ಚಾಪರ್ಗೆ ಹಾಕುವಾಗ ತುಂಬ ದಪ್ಪ ದಪ್ಪವಾಗಿ ಹಾಕಿದ್ರೆ ಅದು ಈ ರೀತಿ ಕಟ್ಟಾಗೋದಿಲ್ಲ. ಸ್ವಲ್ಪ ಕಟ್ ಮಾಡಿ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಹಾಕ್ಕೋಬೇಕು. ಈಗ ನಾನು ಒಂದೊಂದಾಗಿ ಚಾಪರ್ ಸಹಾಯದಿಂದ ಎಲ್ಲ ಕಟ್ ಮಾಡ್ಕೊಳ್ತೀನಿ ನೋಡಿ. ಕೋಸು ಹಾಕ್ಕೊಂಡಿದ್ದೆ, ಎಷ್ಟು ಸಣ್ಣಗಾಗಿದೆ ನೋಡಿ. ಇದನ್ನು ಒಂದು ತಟ್ಟೆಗೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಹಾಗೆ ನಾನು ಎಲ್ಲ ತರಕಾರಿಗಳನ್ನು ಈ ರೀತಿ ಪೀಸ್ ಮಾಡ್ಕೊಂಡು ಮಾಡಿಕೊಂಡು ಚಾಪರ್ನಲ್ಲಿ ಹಾಕ್ತಾಯಿದ್ದೀನಿ. ಅತಿ ಸಣ್ಣ ಚಾಪರ್ಗೆ ಹಾಕಿದ್ರೆ ಈ ರೀತಿ ಚಾಪರಲ್ಲಿ ಈ ರೀತಿ ಮಾಡಿಕೊಂಡ್ರೆ ಸಣ್ಣ ಆಗತ್ತೆ. ಎಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ತರಕಾರಿ ಇದು ಎಲ್ಲ ತರಕಾರಿನೂ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟು ಆರೋಗ್ಯಕರವಾಗಿರುತ್ತೆ ಅಂದರೆ ಇದು ಮಕ್ಕಳು ತರಕಾರಿ ತಿನ್ನಲ್ಲ ಅಂತಿರ್ತಾರಲ್ವ, ಆ ಥರದವರಿಗೆ, ಆಮೇಲೆ ಡಯಟ್ ಮಾಡೋರ್ಗಂತೂ ತುಂಬ ಹೆಲ್ಪ್ ಆಗುತ್ತೆ. ಮತ್ತು ಮಾಮೂಲಿ ನಮಗೂ ಕೂಡ ತುಂಬಾ ತರಕಾರಿ ತಿನ್ನೋದು ಎಲ್ಲರಿಗೂ ಒಳ್ಳೆಯದೇ ಅಲ್ವಾ. ಟೊಮೆಟೊ 2 ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಚಿಲ್ಲಿ ಫ್ಲೇಕ್ಸ್ 1 ಟೀ ಸ್ಪೂನ್ನಷ್ಟು ಹಾಗೂ ಉಪ್ಪು ರುಚಿಗೆ ತಕ್ಕಷ್ಟು, ಇದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಂಡ್ಬಿಟ್ಟು ಎಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಎಲ್ಲ ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡು 10 ನಿಮಿಷ ಹಾಗೆ ಬಿಟ್ಬಿಡಬೇಕು. ಅಲ್ಲಿಯ ತನಕ ನಾನಿಲ್ಲಿ ಒಂದು ಮಾವಿನಕಾಯಿ ಚಟ್ನಿ ಮಾಡ್ಕೊಳ್ತಾ ಇದ್ದೀನಿ. ಪ್ಯಾನ್ ಗ್ಯಾಸ್ ಮೇಲೆ ಇಟ್ಕೊಂಡಿದ್ದೀನಿ. ಎಣ್ಣೆ 1 ಟೇಬಲ್ ಸ್ಪೂನ್ನಷ್ಟು ಹಾಕಿ, ಜೀರಿಗೆ ಅರ್ಧ ಟೀ ಸ್ಪೂನು, ಬೆಳ್ಳುಳ್ಳಿ ಎಸಳು ಹಾಕ್ಕೊಂಡಿದ್ದೀನಿ ನೋಡಿ. ಒಂದು 8ರಿಂದ 9 ಎಸಳು ಬೆಳ್ಳುಳ್ಳಿನ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಆಮೇಲೆ ಮಾವಿನಕಾಯಿ ಈ ರೀತಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಅದನ್ನು ಕೂಡ ಫ್ರೈ ಮಾಡ್ಕೋಬೇಕು. ಮಾವಿನಕಾಯಿನ ಎಣ್ಣೆ ಒಳಗೆ ಹೀಗೆ ಬಾಡಿಸ್ಕೋಬೇಕು. ಇದನ್ನು ಮೆತ್ತಗಾಗೋವರೆಗೆ ಬಾಡಿಸ್ಕೋಬೇಕಾಗತ್ತೆ. ಹಸಿರು ಮೆಣಸಿನ್ಕಾಯಿ ಅದರ ಜೊತೆಗೇ 2 ಹಾಕ್ಕೊಂಡಿದ್ದೀನಿ. ನಿಮ್ಮ ಖಾರಕ್ಕೆ ತಕ್ಕ ಹಾಗೆ ಹಾಕ್ಕೊಳ್ಳಿ, 2 ಕರೆಕ್ಟ್ ಆಗುತ್ತೆ ನಾನು ಮಾಡ್ತಿರೋ ಇದಕ್ಕೆ. ನೋಡಿ, ಹೀಗೆ ಇದನ್ನು ಬಾಡಿಸ್ಕೊಂಡಿದ್ದೀನಿ. ಸ್ವಲ್ಪ ಅಂಟುತ್ತೆ ತವಕ್ಕೆ, ಪರವಾಗಿಲ್ಲ, ಏನೂ ಆಗೋದಿಲ್ಲ. ಈ ರೀತಿ ಎಲ್ಲ ಮಾಡಿಕೊಂಡ್ರೆ ಆಯಿತು. ನಾನ್ ಸ್ಟಿಕ್ ತವ ಆದರೆ ಏನೂ ಆಗೋದಿಲ್ಲ. ಈಗ ನೋಡಿ, ಇದು ಮೆತ್ತಗಾಗುವವರೆಗೆ ನಾನು ನೋಡಿ ಈ ಥರ ಮೆತ್ತಗಾಗಿದೆ, ಹುರ್ಕೊಂಡಿದ್ದೀನಿ, ಸಾಕು. ಇದನ್ನು ಗ್ಯಾಸ್ ಸ್ಟವ್ ಆಫ್ ಮಾಡಿಬಿಟ್ಟು ತಣ್ಣಗಾಗೋದಕ್ಕೆ ಬಿಟ್ಬಿಡ್ತೀನಿ.
ತಣ್ಣಗಾದಮೇಲೆ ಇದನ್ನು ನಾವು ಮಿಕ್ಸಿ ಜಾರ್ಗೆ ಹಾಕ್ಕೋಬೇಕಾಗತ್ತೆ. ಈಗ ತಣ್ಣಗಾಗಿದೆ ನೋಡಿ, ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೇ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ದಿಂಡಿದರೆ ಅದನ್ನು ಹಾಕ್ಕೊಳ್ಳಿ, ಚೆನ್ನಾಗಿ ಘಮ್ ಅಂತ ಸುವಾಸನೆ ಬರುತ್ತೆ. ಎಳೆ ದಿಂಡು, ಬಲ್ತಿದ್ದು ಹಾಕಬಾರ್ದು. ಆಮೇಲೆ ಪುದೀನ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲ 3 ಟೇಬಲ್ ಸ್ಪೂನಿನಷ್ಟು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ಕೊಂಡು ಸ್ವಲ್ಪ ರುಬ್ಬುವಷ್ಟು ನೀರನ್ನು ಮಾತ್ರ ಹಾಕ್ಕೊಂಡ್ಬಿಟ್ಟು ನುಣ್ಣಗೆ ಇದನ್ನು ರುಬ್ಕೋಬೇಕು. ನುಣ್ಣಗೆ ರುಬ್ಕೊಂಡು ತಂದಿದ್ದೀನಿ ನೋಡಿ. ತುಂಬ ಟೇಸ್ಟಿಯಾಗಿರುತ್ತೆ ಈ ಮಾವಿನಕಾಯಿ ಚಟ್ನಿ. ಉಪ್ಪು, ಹುಳಿ, ಖಾರ, ಆಹಾ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಬೆಲ್ಲ ಬೇರೆ ಹಾಕಿದ್ದೀವಲ್ವ, ನೀವು ಬೆಲ್ಲ ಇಲ್ಲ ಅಂದರೆ ಸಕ್ಕರೆ ಕೂಡ ಅದೇ ನಾನು ಎಷ್ಟು ಹಾಕಿದ್ನೋ ಅಷ್ಟು ನೀವು ಹಾಕ್ಕೋಬೋದು. ಪಿಂಗಾಣಿ ಜಾಡಿಗೆ ಹಾಕ್ಕೊಂಡಿದ್ದೀನಿ, ಇಲ್ಲ ಅಂದರೆ ಗಾಜಿನ ಬಾಟಲಿಗೆ ಕೂಡ ನೀವು ಹಾಕ್ಕೋಬೋದು. ಇದನ್ನು ಫ್ರೀಜರಲ್ಲಿ ಇಟ್ಬಿಟ್ರೆ ತುಂಬ ದಿನ ಇರುತ್ತೆ. ಹಾಗೆ ಇಟ್ಟರೆ ಒಂದು ಫ್ರಿಜ್ಜಲ್ಲಿ ಒಂದು 10 ದಿನ ಅಂತೂ ಇರುತ್ತೆ. ಈಗ ನೋಡಿ, ಇದೆಲ್ಲ ನೀರಾಡಿದೆ ನೋಡಿ, ನೀರು ಬಿಟ್ಕೊಂಡಿದೆ, ಎಲ್ಲ ನೀರು ಬಿಟ್ಕೊಂಡಿದೆ ತರಕಾರಿ ಎಲ್ಲ. ಮತ್ತೆ ಎಲ್ಲ ಒಂದು ಸಲ ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಇದಕ್ಕೆ ನಾನು ಮಸಾಲ ಪೌಡ್ರ್ ಅಂದರೆ ಇದು ಚೆನ್ನ ಮಸಾಲ ಪೌಡರ್ ಹಾಕ್ಕೊಂಡಿದ್ದೀನಿ 1 ಟೀ ಸ್ಪೂನ್ನಷ್ಟು. ಸ್ವಲ್ಪ ಖಾರದ ಪುಡಿ, ಚೆನ್ನ ಮಸಾಲ ಪೌಡರ್ ಇಲ್ಲ ಅಂದರೆ ನೀವು ಪಾವ್ಭಾಜಿ ಮಸಾಲ ಪೌಡ್ರ್ ಇದ್ದರೂ ಹಾಕ್ಕೋಬೋದು, ಯಾವುದು ಇಲ್ಲ ಅಂದರೆ ಧನಿಯಾ ಪುಡಿ ಹಾಕ್ಕೊಳ್ಳಿ. ಖಾರದ ಪುಡಿ ಸ್ವಲ್ಪ ಹಾಕ್ಕೊಂಡು ಅರಿಶಿಣದ ಪುಡಿ ಅರ್ಧ ಸ್ಪೂನು, ಅರ್ಧ ಕಪ್ಪು ಕಡಲೆ ಹಿಟ್ಟು, 1 ಕಪ್ಪು ಗೋಧಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಕಡಲೆ ಹಿಟ್ಟು ಹಾಕೋದ್ರಿಂದ ಇದ್ರ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ಬರೀ ಗೋಧಿ ಹಿಟ್ಟು ಕೂಡ ನೀವು ಹಾಕ್ಕೋಬೋದು, ಆದರೆ ಇದ್ದರೆ ಕಡಲೆ ಹಿಟ್ಟನ್ನು ಹಾಕ್ಕೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ. ಈಗ 2ರಿಂದ 1.5 ಕಪ್ ಹಾಕ್ಕೊಂಡು ಅರ್ಧ ಕಪ್ಪು ಕಡಲೆ ಹಿಟ್ಟು, 1 ಕಪ್ಪು ಗೋಧಿ ಹಿಟ್ಟು. ನೀರನ್ನು ಯಾವುದೇ ಕಾರಣಕ್ಕೂ ಇದಕ್ಕೆ ಹಾಕಬಾರ್ದು, ನೀರು ಬೇಕಾಗಿಲ್ಲ. ಹಾಗೆ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಹದ ನೋಡಿಕೊಂಡು ಹಿಟ್ಟು ಹಾಕ್ಕೊಳ್ಳಿ, ನೀವೆಷ್ಟು ತರಕಾರಿ ತೊಗೊಂಡಿರ್ತೀರೋ ಅದ್ರ ಮೇಲೆ ಡಿಪೆಂಡು. ಸ್ವಲ್ಪ ತೆಳು ಆಯಿತು ಅನಿಸಿದ್ರೆ ಇನ್ನೊಂಚೂರು ಗೋಧಿ ಹಿಟ್ಟನ್ನು ಈ ರೀತಿಯಾಗಿ ಉದುರಿಸ್ಕೋಬೋದು. ಇನ್ನೂ ಒಂದು ಸ್ವಲ್ಪ ಗೋಧಿ ಹಿಟ್ಟು ಬೇಕು ಅನ್ನಿಸ್ತಿದೆ, ಇನ್ನೂ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಹೀಗೆ ಹಾಕ್ಕೊಂಡ್ಬಿಟ್ಟು ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ತುಂಬ ಗಟ್ಟಿಯಾಗೂ ಇದನ್ನು ಕಲಿಸ್ಕೋಬಾರ್ದು ನೋಡಿ. ಈ ಹದದಲ್ಲಿ ನಾನು ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೋಡಿ. ಈ ಥರ ಈ ಹದದಲ್ಲಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದನ್ನು ಈ ರೀತಿ ಉಂಡೆ ಮಾಡ್ಕೋಬೋದು ನೋಡಿ.
ಇವಾಗ ನಾವು ರೋಟಿ ರೆಡಿ ಮಾಡ್ಕೊಳ್ಳೋಣ. ಒಂದು ಬಟರ್ ಪೇಪರ್ ಇಟ್ಕೊಂಡಿದ್ದೀನಿ. ಚಪಾತಿ ಮಣೆ ಮೇಲೆ ಬಟರ್ ಪೇಪರ್ ಇಟ್ಕೊಂಡು ಎಣ್ಣೆ ಸವರ್ಕೊಳ್ತಾ ಇದ್ದೀನಿ ನೋಡಿ. ಬಾಳೆದೆಲೆ ಮೇಲೆ ಕೂಡ ನೀವು ಇದನ್ನು ಮಾಡ್ಕೋಬೋದು, ಇಲ್ಲಾಂದರೆ ಹೋಳಿಗೆ ಕವರ್ ಇರುತ್ತಲ್ವ ಅದ್ರ ಮೇಲೆ ಕೂಡ ಮಾಡ್ಕೋಬೋದು. ನೋಡಿ, ಉಂಡೆ ಮಾಡ್ಕೊಂಬಿಟ್ಟು ಇದ್ರ ಮೇಲೆ ಇಟ್ಟು ಕೈಗೆ ಸ್ವಲ್ಪ ಎಣ್ಣೆ ಸವರ್ಕೊಂಬಿಟ್ಟು ಈ ರೀತಿ ತಟ್ಕೊಳ್ತಾ ಹೋಗ್ತಾ ಇದ್ದೀನಿ. ಎಣ್ಣೆ ಬೇಡ ಅನ್ನೋರು ನೀರಿಗೆ ಕೈಯನ್ನು ಎದ್ದುಬಿಟ್ಟು ಈ ರೊಟ್ಟಿನ ತೊಟ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಹೀಗೆ ತಟ್ಕೊಳ್ತಾ ಹೋಗಬೇಕು. ತುಂಬ ಅಗಲವಾಗಿ ಏನೋ ನಾನು ತಟ್ತಾ ಇಲ್ಲ ನೋಡಿ, ಇಷ್ಟಿಷ್ಟು ತಟ್ಕೊಳ್ತಾ ಇದ್ದೀನಿ. ಇದನ್ನು ಬೇಯಿಸ್ಕೊಳ್ಳೋಣ. ಇವಾಗ ತವ ಇಟ್ಕೊಂಡಿದ್ದೀನಿ, ಕಬ್ಬಿಣದ ತವ ಇಟ್ಕೊಂಡಿದ್ದೀನಿ. ಯಾವುದಾದ್ರೂ ನೀವು ದೋಸೆ ಮಾಡೋ ತವ ಕೂಡ ಇಟ್ಕೋಬೋದು. ಎಣ್ಣೆ ಸವರ್ಕೊಳ್ತಾ ಇದ್ದೀನಿ ನೋಡಿ. ನಾನ್ಸ್ಟಿಕ್ ತವ ಕೂಡ ನೀವು ಬಳಸ್ಕೋಬೋದು. ಅದ್ರ ಮೇಲೆ ಈ ರೋಟಿ ಹಾಕಿಬಿಟ್ಟು ಹಾಗೆ ಬಿಟ್ಬಿಡಬೇಕು. ಬಟರ್ ಪೇಪರ್ ಇರುತ್ತಲ್ವ, ಅದ್ರ ಸಮೇತ ಹಾಕಿ ಹಾಗೆ ಸ್ವಲ್ಪ ಹೊತ್ತು ಬಿಡಬೇಕು. ಅದು ಈ ರೀತಿ ಅಂದಾಗ ಬರಬೇಕು. ಬಟರ್ ಪೇಪರು ಹಾಕಿದ ಕೂಡಲೇ ಬರೋದಿಲ್ಲ, ಸ್ವಲ್ಪ ಹೊತ್ತಾದ ಮೇಲೆ ಬರುತ್ತೆ. ಆವಾಗ ತೆಗೆದು ಬಿಟ್ಟರೆ ಆಯಿತು. ನೋಡಿ, ಸ್ವಲ್ಪ ಹೊತ್ತಾದ ಮೇಲೆ ನಾನು ಆ ವೈಟ್ ವೈಟ್ ಕಲರ್ ಎಲ್ಲ ಹೋಯ್ತು ನೋಡಿ. ತುಪ್ಪ ಸವರ್ಕೊಳ್ತಾ ಇದ್ದೀನಿ. ತುಪ್ಪ ಅಥವಾ ಎಣ್ಣೆ ಸವರ್ಕೋಬೋದು. ಡಯಟ್ ಮಾಡೋರು ಏನು ಬೇಡ ಅಂದರೆ ಹಾಗೆ ಕೂಡ ಇದನ್ನು ಬೇಯಿಸ್ಕೋಬೋದು. ಸೈಡೆಲ್ಲ ಈ ರೀತಿಯಾಗಿ ನೋಡ್ಕೊಳ್ಳಿ, ಮೇಲೆ ಬರುತ್ತಾ ಅದು ಅಂದ್ಬಿಟ್ಟು ಆಮೇಲೆ ತಿರುವಿ ಹಾಕ್ಕೊಳ್ಳಿ. ಬರಲಿಲ್ಲ ಅಂದರೆ ತೆಗೆಯೋದಕ್ಕೆ ಹೋಗಬೇಡಿ. ಬಂದ ಮೇಲೆ ಈ ರೀತಿ ತಿರುವಿ ಹಾಕ್ಕೊಂಡು ಮತ್ತೆ ಈ ಕಡೆ ಕೂಡ ತುಪ್ಪ ಸವರ್ಕೊಳ್ತಾ ಇದ್ದೀನಿ ನೋಡಿ. ಸ್ವಲ್ಪ ಹೊತ್ತು ಬೇಯಿಸ್ಕೋಬೇಕು, ಚೆನ್ನಾಗಿ ಬೇಯಬೇಕು. ಎರಡು ಕಡೆ ಕೂಡ ಚೆನ್ನಾಗಿ ಬೆಂದರೆ ಚೆನ್ನಾಗಿರುತ್ತೆ. ಮತ್ತು ತಿರುವಿ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಈ ಕಡೆ ಇನ್ನೂ ಸ್ವಲ್ಪ ಬೇಯಬೇಕಿದನ್ನು ಮತ್ತೆ ತಿರುವಿ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಸ್ವಲ್ಪ ಹೊತ್ತು ಹಾಗೆ ಬಿಡಬೇಕು ಇದನ್ನು. ಮೀಡಿಯಮ್ ಫ್ಲೇಮ್ನಲ್ಲೇ ಬೇಯಿಸ್ಕೊಳ್ಳೋದು ಒಳ್ಳೆಯದು. ಈಗ ನೋಡಿ, ತಿರುವಿ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಚೆನ್ನಾಗಿ ಬೆಂದಿದೆ ಈ ಕಡೆ. ರೆಡಿ ಆಯಿತು ಇವಾಗ ರೋಟಿ. ಇದನ್ನು ತೆಗೆದಿಟ್ಕೊಳ್ತಾ ಇದ್ದೀನಿ. ಇನ್ನೊಂದು ಬೇಯಿಸ್ಕೊಳ್ತಾ ಇದ್ದೀನಿ ನೋಡಿ. ಹಾಗೆಯೇ ಮತ್ತೆ ಎಣ್ಣೆ ಸವರ್ಕೊಳ್ತಾ ಇದ್ದೀನಿ. ಎಣ್ಣೆ ಅಥವಾ ತುಪ್ಪ ಯಾವುದನ್ನಾದರೂ ಸವರ್ಕೋಬೋದು. ಬಟರ್ ಪೇಪರ್ ನೋಡಿ, ರೋಟಿನ ಹಾಕ್ಕೊಳ್ತಾ ಇದ್ದೀನಿ ಬಟರ್ ಪೇಪರ್ ಸಮೇತ. ಸ್ವಲ್ಪ ಹೊತ್ತು ಆದಮೇಲೆ ಅದನ್ನು ನಿಧಾನವಾಗಿ ತೆಗಿಬೇಕು. ಸ್ವಲ್ಪ ಹೊತ್ತು ಬರೋಲ್ಲ ಬಟರ್ ಪೇಪರು, ತೆಗಿಯೋಕ್ಕೆ ಮಾತ್ರ ಟ್ರೈ ಮಾಡಬೇಡಿ. ನೋಡಿ, ಸ್ವಲ್ಪ ಹೊತ್ತಾದ ಮೇಲೆ ಈ ರೀತಿ ತೆಕ್ಕೊಳ್ತಾ ಇದ್ದೀನಿ. ಆ ಬಿಳಿ ಬಿಳಿ ಭಾಗ ಎಲ್ಲ ಹೋಗಬೇಕು. ಹೋದ ಮೇಲೇ ನೀವು ತುಪ್ಪ ಸವರ್ಕೋಬೇಕು. ಕವರ್ ಮೇಲೆ ಕೂಡ ನೀವು ಈ ರೋಟಿನ ಮಾಡ್ಕೋಬೋದು. ರೋಟಿ ಎಷ್ಟಾಗಲ ಮಾಡ್ತೀರೋ ಅಷ್ಟಾಗಲ ಕವರ್ನ ಕಟ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಅರಿಶಿಣದ ಪುಡಿ ಹಾಕಿರೋದ್ರಿಂದ ಕಲರ್ ತುಂಬ ಚೆನ್ನಾಗಿ ಬಂದಿದೆ. ಆ ಕಡೆ ಕೂಡ ಚೆನ್ನಾಗಿ ಬೇಯಿಸ್ಕೋಬೇಕು. ಈ ಕಡೆಗೆ ತುಪ್ಪ ಸವರ್ಕೊಳ್ತಿದ್ದೀನಿ.
ಹೀಗೆ ಎಲ್ಲ ರೋಟಿಗಳು ಕೂಡ ತುಂಬ ಚೆನ್ನಾಗಿ ಬರುತ್ತೆ, ಯಾವುದು ಹಾಳಾಗೋದಿಲ್ಲ ರೋಟಿ. ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ತರಕಾರಿ ಜೊತೆ ಈ ರೀತಿ ರೋಟಿ ಮಾಡಿದ್ರೆ ಕೇಳಬೇಕಾ ರುಚಿನ. ನಾನು ಮಾಡಿರೋ ಮಾವಿನಕಾಯಿ ಚಟ್ನಿ ಕೂಡ ತುಂಬಾ ಚೆನ್ನಾಗಿದೆ. ಎರಡನ್ನೂ ಖಂಡಿತವಾಗಿ ಟ್ರೈ ಮಾಡಿ, ಖಂಡಿತ ಮಾಡಿ, ಚೆನ್ನಾಗಿರುತ್ತೆ. ಈಗ ನೋಡಿ, ರೋಟಿ ಎಲ್ಲ ಸರ್ವ್ ಮಾಡಿದ್ದೀನಿ. ಮಾವಿನಕಾಯಿ ಚಟ್ನಿ ಇವಾಗ ಮಾಡಿದ್ದಿದ್ದು. ನಿಜಕ್ಕೂ ಈ ಮಾವಿನಕಾಯಿ ಚಟ್ನಿ ಮಾತ್ರ ತುಂಬ ರುಚಿಯಾಗಿರುತ್ತೆ. ಖಂಡಿತ ಟ್ರೈ ಮಾಡಿ, ಮಕ್ಕಳಿಗಂತೂ ತುಂಬ ಖುಷಿಯಾಗತ್ತೆ. ಇದು ಶುಂಠಿ ಚಟ್ನಿ, ಇದ್ರದ್ದು ಲಿಂಕ್ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಖಂಡಿತ ನೋಡ್ಕೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ. ಶಾರ್ಟ್ಸ್ ಕೂಡ ಇದೆ ನಂದು ಶುಂಠಿ ಚಟ್ನಿದು, ನೋಡ್ಕೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ. ಎಷ್ಟೊಂದು ಸಾಫ್ಟಾಗಿದೆ ನೋಡಿ ರೋಟಿ, ತುಂಬ ಸಾಫ್ಟಾಗಿರುತ್ತೆ. ಈ ಚಟ್ನಿ ಜೊತೆಗಂತೂ ತುಂಬ ಚೆನ್ನಾಗಿರುತ್ತೆ ಮಾವಿನಕಾಯಿ ಚಟ್ನಿ ಜೊತೆಗೆ. ಖಂಡಿತ ಟ್ರೈ ಮಾಡಿ. ಶುಂಠಿ ಚಟ್ನಿ ಕೂಡ ತುಂಬಾ ಚೆನ್ನಾಗಿದೆ. ಇದ್ರ ಲಿಂಕ್ ಹಾಕಿರ್ತೀನಿ ನಾನು, ಖಂಡಿತ ನೋಡ್ಕೊಳ್ಳಿ. ನಿಮಗೆಲ್ಲ ಈ ತರಕಾರಿ ರೋಟಿ ಹಾಗೂ ಮಾವಿನಕಾಯಿ ಚಟ್ನಿ ರೆಸಿಪಿ ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತವಾಗಿ ಯಾರೂ ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು. ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೇನೆ. ನಮಸ್ಕಾರ.